ಪ್ರತಿನಿಧಿಗಳು, ಕುಮಟಾ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸುವಂತ ಒಂದು ವ್ಯಕ್ತಿಗೆ ಅಗೌರವವನ್ನು ಸೂಚಿಸುವಂತ ಮಾತನ್ನು ಆಡಬಾರ್ದು. ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾ ನಾನು ಕೇಳಿದೆ, ಆ ಮಾತಿನ ನಮ್ಗೆಲ್ಲರೂ ತುಂಬಾ ನೋವಾಗಿದೆ ಕಾರ್ಯಕರ್ತರಿಗೆ. ನಾಳೆ ಮುಂದಿನ ಚುನಾವಣೆ ಯಾರು ಗೆಲ್ತಾರೋ ಬಿಡ್ತಾರೋ ನಮ್ಗೆ ಗೊತ್ತಿಲ್ಲ. ನನ್ನ ವೈಯಕ್ತಿಕ ಅನಿಸಿಕೆ ಹೇಳೋದೇನಂದ್ರೆ, ಈ ರಾಜಕಾರಣ ಹೇಳುವಂತದ್ದು ಬರೀ ಚುನಾವಣೆಗಷ್ಟೇ ಸೀಮಿತವಾಗಿರ್ಬೇಕು. ಒಂದು ಸಾರಿ ಚುನಾವಣೆ ಮುಗಿದ ಮೇಲೆ ಇದು ರಾಷ್ಟ್ರಕಾರಣ ಆಗ್ಬೇಕು, ಸಮಾಜ ಕಾರಣ ಆಗ್ಬೇಕು. ಆ ತತ್ವ ಸಿದ್ಧಾಂತದಲ್ಲಿ ಭಾರತೀಯ ಜನತಾ ಪಕ್ಷ ನಡ್ಕೊಂಡ್ ಬಂದಿದೆ. ಹೀಗಾಗಿ ಸೂರಜ್ ನಾಯ್ಕ ಸೋನಿ ಅವರು ಏನಾದ್ರೂ ಹೇಳಿದ್ದಾರೆ, ನಾನು ಒಬ್ಬ ಕಾರ್ಯಕರ್ತನಾಗಿ ಖಂಡಿಸ್ತೇನೆ ಮತ್ತು ಅವರಿಗೆ ನಾನು ವಿನಂತಿ ಮಾಡಿಕೊಡ್ತೇನೆ ನಿಮ್ಮ ಮೂಲಕ ಏನಂದ್ರೆ, ಮುಂದಿನ ದಿನದಲ್ಲಿ ವೈಯಕ್ತಿಕ ದ್ವೇಷ ಮಾಡಬೇಡಿ. ಯಾರ ವೈಯಕ್ತಿಕ ವಿರೋಧ ಇಲ್ಲ, ನಮಗೂ ಅವ್ರ ವಿರುದ್ಧ ವೈಯಕ್ತಿಕವಾಗಿ ಏನಿಲ್ಲ. ನಾಳೆ ಸೂರಜ್ ನಾಯ್ಕ್ ಸರ್ MLA ಆದ್ರೆ ನಾವೆಲ್ಲರೂ ಸಂತೋಷ ಪಡ್ತೇವೆ, ಯಾಕಂದ್ರೆ ಅವ್ರ ಯೋಗ ಅದು. ಅನೇಕರಿದ್ದಾರೆ ಅಂತ ಕ್ಯಾಂಡಿಡೇಟ್ಸ್ ನಮ್ಮ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನಿಂತರೆ ಗೆಲ್ಲುವಂತ ಅರ್ಹ ಅಭ್ಯರ್ಥಿಗಳು ಬಹಳ ಜನ ಇದ್ದಾರೆ. ಆದ್ರೆ ಯಾವಾಗ ಪಕ್ಷ ದಿನಕರ್ ಶೆಟ್ಟಿ ಅವರಿಗೆ ಕೊಟ್ಟಿದೆ, ನಾವೆಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಿದ್ದೇವೆ, ನಾವು ಅವರನ್ನು ಗೆಲ್ಲಿಸಿದ್ದೇವೆ. ಗೆಲ್ಲಿಸಿದ ಮೇಲೆ 5 ವರ್ಷ ಅವ್ರಿಗೆ ನಾವು ಪೂರ್ಣ ಸಹಕಾರ ಕೊಟ್ಟು ಅವರು ಒಳ್ಳೆಯ ಕೆಲಸ ಮಾಡೋದಕ್ಕೆ ನಾವೆಲ್ಲರೂ ಗಟ್ಟಿಯಾಗಿ ಶಕ್ತಿ ಕೊಡೋಣ. ಸೊ ನಿಮ್ಮ ಮೂಲಕ ನಾನು ಮತ್ತೊಮ್ಮೆ ಹೇಳ್ತೇನೆ, ಸೂರಜ್ ಸೋನಿ ಅವರು ದಯವಿಟ್ಟು ಅನ್ಯತಾ ಭಾವಿಸಬಾರದು. ಇನ್ನು ಮುಂದಾದ್ರೂ ಕೂಡ ದಿನಕರ್ ಶೆಟ್ಟಿ ಅವರು ನಮ್ಮ ಈ ವಿಧಾನಸಭಾ ಕ್ಷೇತ್ರದ ಶಾಸಕರು ಹೇಳೋದನ್ನು ಒಪ್ಕೊಂಡು ಅವರ ಜೊತೆ ನಾವೇನು ಮೈತ್ರಿ ಧರ್ಮ ಇದೆಯಲ್ಲ, ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಕ್ಷದ ಮೈತ್ರಿ ಧರ್ಮ ಇದೆ ನಮ್ಮ ರಾಜ್ಯದಲ್ಲಿ, ಅದನ್ನು ಒಪ್ಕೊಂಡ್ಬಿಟ್ಟು ಅವ್ರ ಜೊತೆ ಸಹಕಾರಿಯಾಗಿ ಕೆಲಸ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಅವ್ರ ಸಹಕಾರ ಕೊಡದೇ ಇದ್ರೆ ಮುಂದಿನ ದಿನದಲ್ಲಿ ನಾವು ಅದ್ರ ಬಗ್ಗೆ ಏನಂತ ಹೋರಾಟ ಮಾಡ್ತೇವೆ. ಅಲ್ಲ, ಅವರಂದ್ರೆ ಆಯ್ಕೆ ಆಗಿದ್ದೇ ತಪ್ಪು, ಅವರು ವಿಜಯೋತ್ಸವ ಮಾಡಬಾರ್ದಾಗಿತ್ತು, ಹಾಗೆ ಹೇಳ್ಬಾರ್ದಲ್ಲ. ನಾ ಹೇಳೋದು ಒಬ್ಬ ಜಯ ಅವರು ವೈಯಕ್ತಿಕವಾಗಿ ದಿನಕರ್ ಶೆಟ್ಟಿ ಯಾವುದನ್ನು ಬಯಸೋದಿಲ್ಲ. ಕಾರ್ಯಕರ್ತರು ಎಲ್ಲರೂ ಹೇಳಿದಾಗ ಸ್ವಾಭಾವಿಕವಾಗಿ ವಿಜಯೋತ್ಸವ ಮಾಡಲೇಬೇಕಾಗುತ್ತೆ. ಇವರು ಆ ಚುನಾವಣೆಯಲ್ಲಿ ನೀವೆಲ್ಲ ನೆನಪು ಮಾಡ್ಕೊಳ್ಳಿ, ನಾನು ನಿಮ್ಗೆ ನೆನಪು ಮಾಡಕ್ ಬಯಸ್ತೇನೆ, ಇನ್ನೂ ರಿಸಲ್ಟ್ ಬರ್ಲಿಲ್ಲ ಅದು. ಏನು ಸರ್, ನಾವೆಲ್ಲ ಇದ್ವಿ, ರಿಸಲ್ಟ್ ಕಾತುರತೆ, ಯಾಕಂದ್ರೆ ತುಂಬಾ ಟಫ್ ಇತ್ತು. ಆರ್ಸಿ ಬರೋಕ್ಕಿಂತ ಮುಂಚೆನೆ ವಿಜಯೋತ್ಸವ ಮಾಡಿದ್ರು, ಪಟಾಕಿ ಹೊಡಿಸಿದ್ರು, ಸರಿಯಲ್ಲ ಅದು. ಆಮೇಲೆ ನಾವು ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ರಾಜ್ಯದಾದ್ಯಂತ ಮತ್ತು ರಾಷ್ಟ್ರದಾದ್ಯಂತ ನಾವು ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಅವ್ರು ಏನಾದ್ರೂ ಈ ಕೋರ್ಟ್ ಕೇಸನ್ನು ವಾಪಸ್ ತಗೊಂಡಿದ್ರೆ ಅವ್ರು ಇವತ್ತು ಬಹಳ ದೊಡ್ಡ ಮನುಷ್ಯರಾಗ್ತಿದ್ರು. ನಾವು ಮೈತ್ರಿಯಲ್ಲಿದ್ದೇವೆ, ನಾವು ಇವತ್ತಿಗೂ ಅವ್ರಿಗೆ ಹೇಳ್ತೇವೆ ನಾವು ಪ್ರೀತಿ ಮಾಡ್ತೇವೆ ಅಂತ. ಆದ್ರೆ ಅದನ್ನ ಯಾವುದನ್ನು ಮಾಡದಿದ್ರೆ ಮತ್ತೆ ಪುನಃ ಕೋರ್ಟ್ ತೀರ್ಮಾನ ಮಾಡಿದ್ಮೇಲೆ, ತೀರ್ಪನ್ನು ಕೊಟ್ಟ ಮೇಲೆ ಅದನ್ನು ವಿರೋಧ ಮಾಡಿ ಹೇಳಿಕೆ ಮಾಡುವುದು ಸರಿಯಲ್ಲ. ಇದು ನನ್ನ ಕಾರ್ಯಕರ್ತನ ವೈಯಕ್ತಿಕ ಅಭಿಪ್ರಾಯ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.